ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicry Raj G P T. ಸ್ನೇಹಿತರೆ, ನಾನು ನಿಮ್ಮ ಜೊತೆ ಒಂದು ವಿಷಯ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನೋಡಿ ಸ್ನೇಹಿತರೆ, ನಾನು ಈ ದೇವರನ್ನು ನಂಬಲ್ಲ, ದೆವ್ವನ್ನು ನಂಬಲ್ಲ ಅಂತಕ್ಕಂತಹ ಒಂದು ಮನಸ್ಸನ್ನು ಇಟ್ಕೊಂಡವನು. ಹಾಗಾಗಿ ಇವತ್ತು ದೇವರನ್ನು ನಂಬಬೇಕು, ದೆಯ್ಯನೂ ನಂಬಬೇಕು ಅಂತಕ್ಕಂಥದ್ದನ್ನ ನಾನು ನನ್ನ ಮನಸ್ಸಿಗೆ ಅನುಭವ ಆದಂತಹ ಒಂದಷ್ಟು ವಿಚಾರಗಳನ್ನು ನಾನು ನಿಮ್ಮ ಜೊತೆ ಹಂಚ್ಕೋತೀನಿ. ಇದು ಸತ್ಯವಾದಂತಹ, ನನಗೆ ಅನುಭವ ಆದಂತಹ ಸತ್ಯವಾದಂತಹ ಮಾತು. ಇದನ್ನು ನಂಬೋದು ಬಿಡೋದು ನಿಮಗೆ ಸೇರಿದ್ದು. ನೋಡಿ ಸ್ನೇಹಿತರೆ, ದೈವ ಇದೆ ಅನ್ನೋದಕ್ಕೆ ಒಂದು ಎರಡು ಇನ್ಸಿಡೆಂಟ್ ನಡೀತು. ನೋಡಿ, ನಾನು ನಮ್ಮ ಸ್ನೇಹಿತರು ರೀಲ್ಸ್ ಮಾಡೋಕ್ಕಂತ ನಾವು ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಅಚಾನಕ್ಕಾಗಿ ಒಂದು ಗಾಡಿ ಬರ್ತು, ಮುಂದ್ಗಡೆ ಬರ್ತು. ಇನ್ನೇನು ಒಂದು ಸೆಕೆಂಡಲ್ಲಿ ಆ ನಾವು ಈ ಕಡೆ ಈ ಕಡೆ ಟರ್ನ್ ಆಗಲಿಲ್ಲ ಅಂತಂದರೆ ನಾವು ಅಲ್ಲಿ ಅಪ್ಪಚ್ಚಿಯಾಗಿ ಸ್ಪಾಟ್ ಡೆತ್ ಆಗಬೇಕಾಗಿರೋದು. ಅದೊಂದು ರಾಘವೇಂದ್ರನ ಮಹಿಮೆ ಅಂತ ಹೇಳ್ಬೋದು. ಇನ್ನೊಂದು ಸ್ನೇಹಿತರೆ, ಅದೇ ಜಾಗದಲ್ಲಿ ನಾವು ರಾಘವೇಂದ್ರ ಮಠ ಇದೆಯಲ್ಲ, ಅದೇ ಜಾಗದಲ್ಲಿ ನಾವು ರೀಲ್ಸನ್ನು ಮಾಡುವಂಥ ಸಂದರ್ಭದಲ್ಲಿ ಸ್ಟೆಪ್ಗಳನ್ನ ಹಾಕ್ತಾ ಇರ್ತೀವಿ. ನಮಗೆ ಗೊತ್ತಿದ್ದು ನಮ್ಗೆ ಅರಿವಿಲ್ಲ, ಆ ಸಾಂಗ್ಗಳ ಬಗ್ಗೆ ಅರಿವಿರ್ತದೆ, ಅದ್ರ ಬಗ್ಗೆ ನಾವು ಸ್ಟೆಪ್ ಹಾಕ್ತಾ ಇರ್ತೀವಿ. ಸ್ಟೆಪ್ ಹಾಕೋದಂತಂದರೆ ಇನ್ನೇನು ಒಂದು ಹೆಜ್ಜೆ, ಎರಡು ಹೆಜ್ಜೆ ಅಲ್ಲಿ ನಾವು ಹಾಕ್ಬೇಕಾಗಿತ್ತು. ಏನು ನಾಗಪ್ಪ ನಾಗಪ್ಪ ಅಂತ ಅದ, ಏನಪ್ಪ ಉಸ್ ಅಂತ ಇದ್ದು ಅಂತ ಹಿಂಗೆ ತಿರ್ಗಿ ನೋಡ್ರ, ಅಲ್ಲೇ ಸ್ಪಾಟ್ಲೆ ನಾಗಪ್ಪ. ಇದೇನಪ್ಪ ಇದು, ಇನ್ನೊಂದು ಎರಡು ಹೆಜ್ಜೆ ಮುಂದಿಟ್ಬಿಟ್ರೆ ಏನಪ್ಪ ನಮ್ಮ ಗತಿ ಅಂದ್ಬಿಟ್ಟು ಶಿವ ಅಂದ್ಬಿಟ್ಟು ನಾವು ಮೆತ್ತಿಗೆ ಹಿಂಗೆ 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 ಕಳ್ಚ್ಕೊಂಡು, ಆಗ ನಾಗರವನಿತ್ತು ಹಿಂಗೆ ಸೆಡೆ ಎತ್ಕೊಂಡು ಮೆತ್ತಗೆ ಹೊಂಟು ಹರ್ಕೊಂಡು ಹೊಂಟೋಯ್ತು ಸ್ನೇಹಿತರೆ. ಇದು ನಿಜವಾಗ್ಲೂ ದೇವ್ರು ಇದ್ದಾನೆ ಅನ್ನೋದಕ್ಕೆ, ದೇವರೇ ಕಾಪಾಡಿದ್ದಾನೆ ಅನ್ನೋದಕ್ಕೆ ಎರಡು ಇನ್ಸಿಡೆಂಟ್ ನಡೀತು. ಇನ್ನೊಂದು ದೆವ್ವ ಇದೆ ಅನ್ನೋದಕ್ಕೂ ನನಗೊಂದು ಎರಡು ಅನುಭವ ಆಯಿತು ಸ್ನೇಹಿತರೆ. ರಾತ್ರಿ ನಾನು ಮಲಗಿದಂಥ ಸಂದರ್ಭದಲ್ಲಿ ಸ್ವಲ್ಪ ಟಾಯ್ಲೆಟ್ಗೆ ಹೋಗ್ಬೇಕು ಅಂತ ಅನ್ನಿಸ್ತು. ಟಾಯ್ಲೆಟ್ಗೆ ಹೋಗ್ಬೇಕು ಅಂತ ಅನ್ನಿಸ್ದಾಗ ನಾನು ಬಾತ್ರೂಮ್ಗೆ ಹೋದೆ. ಬಾತ್ರೂಮ್ಗೆ ಹೋದಂಥ ಸಂದರ್ಭದಲ್ಲಿ ಈ ನೋಡಿ ಸ್ನೇಹಿತರೆ, ಇಲ್ಲಿ ಭುಜ ಇಲ್ವಾ, ಈ ಭುಜ ಎಕ್ಕತ್ತು ಏನು ಆ ಕಡೆ ಸುಮ್ಮನೆ ಹಿಂಗೆ ಗುದ್ದಂಗಾಯ್ತು ಸ್ನೇಹಿತರೆ. ಸತ್ಯವಾದ ಮಾತು ಇದು, ಅದು ನಂಬೋದು ಬಿಡೋದು ನಿಮಗೆ ಸೇರಿದ್ದು ಅಂತ ಹೇಳ್ಬಿಟ್ಟಿದ್ದೀನಿ. ಇದು ನಿಜವಾದಂಥ ನಡೆದ ಘಟನೆ. ಯಾರೂ ಇಲ್ಲ, ಸುಮ್ಮನೆ ಯಾಕೆ ಇಲ್ಲಿಗೆ ಹೊಡೀತು, ಅದೊಂದು ಆಶ್ಚರ್ಯ, ದೆವ್ವ ಇದೆ ಅನ್ನೋದಕ್ಕೆ. ಹಾಂ, ಹಾಗಾಗಿ ಇನ್ನೊಂದು, ಯಾರೋ ತೀರೋಗಿದ್ರು, ತೀರೋಗ್ಬಿಟ್ಟಿದ್ರು. ಆ ತೀರೋದಂತಹ ಒಂದು ಸಂದರ್ಭದಲ್ಲಿ ಅವರನ್ನು ಸ್ಮಶಾನಕ್ಕೆ ತಗೊಂಡೋಗಿ ಸುಟ್ಟಾಕ್ಬಿಟ್ಟು ಬಂದರು ಸ್ನೇಹಿತರೆ. ಬಂದಂಥ ಅವರ ಮನಗಿಸಿರ್ತಕ್ಕಂತಹ ಒಂದು ದಿವಾನ್ ಕಾಟಿದೆ ಏನಿದೆ, ಆ ದಿವಾನ್ ಕಾಟಲ್ಲಿ ದೀಪ ಹಚ್ಚಿರ್ತಾರೆ. ದೀಪ ನಾನು ನಾನು ಹಿಂಗೆ ಕೈ ಮುಗಿ ಹಿಂಗೆ ಹೋದಂಥ ಸಂದರ್ಭದಲ್ಲಿ ಮುಂದಕ್ಕೆ ಮೂವೇ ಆಯ್ತಾ ಇಲ್ಲ.
ಮುಂದಕ್ಕೆ ನಾನು ಕಾಲು ಹಾಕೋಕ್ಕೆ ಆಯ್ತಲ್ಲ, ಏನೋ ಮಧ್ಯದಲ್ಲಿ ಸಿಕ್ಕಾಕೊಂಡಂಗಾಯ್ತು. ನೋಡಿ, ಇದು ಯಾವುದೋ ಒಂದು ನೆಗೆಟಿವ್ ಎನರ್ಜಿ ಇರ್ಬೋದು ಅಲ್ಲಿ ಆ ಸ್ಥಳದಲ್ಲಿ ಅಂತ ಗೊತ್ತಾಯಿತು. ಹಾಗಾಗಿ ದೆವ್ವದ ಇರುವಿಕೆ ಹಾಗೂ ದೇವರ ಇರುವಿಕೆ ಇರುವುದು ಸತ್ಯ, ಸತ್ಯ, ಸತ್ಯ. ದೆವ್ವ ಇದ್ಮೇಲೆ ದೈವನೂ ಇರುತ್ತೆ, ದೈವ ಇದ್ಮೇಲೆ ದೆವ್ವನೂ ಇರುತ್ತೆ ಅಂತಕ್ಕಂಥದ್ದು ಒಂದು ನನಗೆ ಆವತ್ತು ಭಾಸವಾಯಿತು ಸ್ನೇಹಿತರೆ. ಹಾಗಾಗಿ ಯಾರು ಕೂಡ ದೇವರಿಲ್ಲ ದೇವರಿಲ್ಲ ಅಂತ ಅನ್ಬೇಡಿ. ಕಷ್ಟ ಕಾಲಕ್ಕೆ ನಮ್ಮ ಮನೆ ದೇವ್ರನ್ನ ನೆನೆಸ್ಕೊಂಡಾಗ ಒಂದು ಎಷ್ಟೇ ವಿಘ್ನಗಳಿರಲಿ, ಎಷ್ಟೇ ಪರಿಸ್ಥಿತಿಗಳಿರಲಿ, ಅದೆಲ್ಲ ನೀರಿನ ಥರ ಕರಗಾಗಿ ಕರ್ಗೋಗಿ ನಮಗೆ ಒಂದು ಒಳ್ಳೆಯದನ್ನು ಮಾಡ್ತಕ್ಕಂಥದ್ದು ನಮ್ಮ ಕುಲದೈವ. ಹಾಗೆ ದೆವ್ವ ಇಲ್ಲ ಇಲ್ಲ ಅಂತ ಹೇಳ್ಬೇಡಿ, ಖಂಡಿತವಾಗೂ ದೆವ್ವ ಇದೆ. ನನಗೆ ಅನುಭವಕ್ಕೆ ಬಂದದ್ದು ನಾನು ಹೇಳ್ತಾ ಇದ್ದೀನಿ. ನಿಮಗೆ ಏನಾದ್ರು ಅನುಭವ ಬಂದಿದ್ರೆ ತಾವು ದಯವಿಟ್ಟು ಇದನ್ನು ಮನನ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನನ್ನ ಜೀವನದಲ್ಲಿ ನಡೆದಂತಹ ಒಂದು ಘಟನೆಗಳನ್ನ ಹೇಳ್ಕೊಂಡು ಇದನ್ನು ಸರಿ ಅಂತಿರೋ ತಪ್ಪು ಅಂತಿರೋ ಯಾವ್ದಾದ್ರು ನಿಮ್ಮ ಭಾವಕ್ಕೆ ಬಿಟ್ಟಿದ್ದು, ನಿಮ್ಮ ನಂಬಿಕೆಗೆ ಬಿಟ್ಟಿದ್ದು ಅಂತಕ್ಕಂತಹ ಮಾತನ್ನ ಹೇಳ್ತಾ ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.